ಛಾಯಾಗ್ರಾಹಕರೇ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಈ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ಸಮಾಜದ ನಮಿತಾ ಆಚಾರ್ಯವರು ಮತ್ತು ಪೂಜಾ ಆಚಾರ್ಯ, ರಿಷಿ ವಿಶ್ವಕರ್ಮ ರಿಷಿ ವಿಶ್ವಕರ್ಮ ಮತ್ತು ಸಿ ಟಿ ಆಚಾರ್ಯ, ಮಗಣ್ಣಾಚಾರ್ಯ, ಇಷ್ಟು ಜನ ನಾವಿದ್ದೇವೆ. ನಿಮಗೆಲ್ಲ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ, ಒಂದು ಹೆಣ್ಣಿನ ಮೇಲೆ ನಡೆದಂಥ ಅತ್ಯಾಚಾರವನ್ನು ಅದಕ್ಕೆ ಇನ್ನೊಂದು ರೂಪದಲ್ಲಿ ಒಂದು ಮಗುವಾಗಿ ಆ ಮಗುನ ಕಟ್ಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆ ಕುಟುಂಬದವರು ಮತ್ತು ಆ ಮಗುವಿಗೆ ತಾವೆಲ್ಲ ಬೆಂಬಲವಾಗಿ ನಿಂತು ಈ ಸುದ್ದಿನಲ್ಲಿ ನ್ಯಾಯ ಸಿಗಬೇಕು ಅಂತ ರಾಜ್ಯಾದ್ಯಂತ ಎಲ್ಲರೂ ಕೂಡ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಎಲ್ಲ ಪಾರ್ಟಿಯವರು, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಎಲ್ಲ ಹಿಂದುತ್ವದ ಸಂಘ ಸಂಸ್ಥೆಗಳು, ಎಲ್ಲ ಧರ್ಮವನ್ನು ಕೂಡ ನೋಡ್ದಿರ ಎಲ್ಲ ಸಮುದಾಯದವರು ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗಿದ್ದರು. ಈ ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ಎಲ್ಲರ ಅಪೇಕ್ಷೆಯಾಗಿತ್ತು. ಆದರೆ ದುರಂತ ಏನಪ್ಪ ಅಂತ ಹೇಳಿದ್ರೆ, ಯಾವ ಮಗುವಿಗೆ ಜನ್ಮಕ್ಕೆ ಕಾರಣಕರ್ತರಾಗಿದ್ದನೋ ಶ್ರೀಕೃಷ್ಣ, ಆತನ ತಂದೆ ತಾಯಿಗಳು ಕೂಡ ಯಾಕೋ ಮನಸ್ಸು ಮಾಡಲಿಲ್ಲ. ಇದೇನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಏನೂ ಅಲ್ಲ ಇದು. ಇದೇನು ಭಾಳ ದೊಡ್ಡ ವಿಶೇಷ ಏನು ನಡೀದೇ ಇರೋವಂಥದ್ದು ಏನು ನಡೆದಿಲ್ಲ. ಇದು ಒಂದು ಸಹಜವಾಗಿ ಏನಾಗಿತ್ತೋ ಅದಕ್ಕೆ ಈ ಥರ ಒಂದು ತಿರುವು ಬಂದಾಗ ಕೆಲವೊಂದು ನಿರ್ಣಯಗಳನ್ನು ಅವರು ತಗೊಂಡು ಇದನ್ನು ಮುಕ್ತಾಯ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಒಂದೇ ಏನಪ್ಪ ಅಂತೇಳಿದ್ರೆ, ಸಹಜವಾಗಿ ಅವ್ರಿಗೆ ಅಲ್ಲ, ಎಲ್ರಿಗೂ ಕೂಡ ಬಡವರ ಮೇಲೆ ಒಂದು ಯಾವಾಗಲೂ ಒಂದು ಸಂದೇಹ. ಯಾವುದೇ ಬಡವರು ಹೆಣ್ಣು ಮಕ್ಕಳು ಏನಾದರೂ ಹೇಳಿದ್ರೆ ಅದಕ್ಕೊಂದು ನೂರೆಂಟು ಕ್ವಶನ್ಸು. ಮೊದಲನೇದಾಗಿ ಅವ್ರು ಬಡತನನೇ ಒಂದು ಕ್ವಶನ್ ಅವ್ರಿಗೆ. ಅದೇ ಶ್ರೀಮಂತರು ಹೇಳಿದ್ರೆ ಅವ್ರು ಹಂಗೆ ಕರೆಕ್ಟ್ ಇರ್ತಾರೆ ಅನ್ನೋದು ಒಂದು ಸಹಜವಾಗಿ ನಡೆಯುವಂಥದ್ದು. ಆದರೆ ಇಲ್ಲಿ ಈ ಬಡತನ ಏನಾಯಿತು ಅಂತ ಹೇಳಿದ್ರೆ ಅನೇಕ ಸಂದೇಹಗಳನ್ನು ಹುಟ್ಟಾಕ್ಬಿಡ್ತು. ಅದಕ್ಕೆ ಭಾಳಷ್ಟು ತಿರಸ್ಕಾರಗಳು, ಅವಮಾನಗಳು, ಬರೀ ಆ ಮಗು ಮತ್ತು ಅವ್ರ ಅಮ್ಮನ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ, ಏ ಅವರು ಸರಿ ಇಲ್ಲ, ಹಾಗೆ ಹೀಗೆ, ಅದು ಅದೆಲ್ಲ ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಹೋಗೋದಿಲ್ಲ. ಅಂಥ ಒಂದು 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 ಅತ್ಯಂತ ತಿರಸ್ಕಾರದ ಮಾತುಗಳನ್ನೆಲ್ಲ ಕೇಳಿ ಹೋರಾಟ ಮಾಡಬೇಕಾಗಿತ್ತು. ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅವ್ರ ಹಿಂದೆ ಇದ್ದಂಥ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಹೇಗಿದ್ದರು, ಯಾವ ರೀತಿ ಅವರು ಸ್ನೇಹದಲ್ಲಿದ್ದರು, ಯಾವ ರೀತಿ ಅವರು ಕಾಲೇಜ್ ಸಹಪಾಠಿಗಳಾಗಿದ್ದರು, ಒಂದು ಸಹಜವಾಗಿ ಆ ವಯಸ್ಸಿನಲ್ಲಿ ಬರುವಂಥ ಅನೇಕ ಆಸೆ ಆಕಾಂಕ್ಷೆಗಳಿಗೆ ಯಾವ ರೀತಿ ಬಲಿಯಾದರೂ ಅದು ಯಾರೂ ತಗೊಳಕ್ಕೆ ಹೋಗಲಿಲ್ಲ. ಒಂದೇ ವಿಚಾರ, ಆ ಮಗು ನಮ್ದಲ್ಲ, ಅವಂದಲ್ಲ, ಅದು ಆ ಹುಡುಗಿಗೆ ಅನೇಕ ಸಂಬಂಧಗಳನ್ನು ಕಟ್ಟಿಬಿಟ್ರು. ಈ ರೀತಿ ಭಾಳ. ನಾನು ಇಲ್ಲಿ ಬಂದಾಗಲೂ ಕೂಡ ನಮ್ಮವರು ಕೆಲವರು ಕೂಡ ಅದೇ ಮಾತು ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ಅವರು ನಡತೆ ಹಂಗೆ ಹಿಂಗೆ ಅಂದರು. ನಾನು ಒಂದು ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗೆ ಸಿಗಬೇಕು ಅನ್ನೋದು ನೋಡಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನ ಸಮಾಜದಲ್ಲೂ ಹೇಳಿದ್ದೆ ನಾನು. ಅದಕ್ಕೆಲ್ಲದಕ್ಕೂ ಒಂದೇ ಉತ್ತರ ಬೇಕಾಗಿತ್ತು ಅವ್ರಿಗೆ, ಏನು ಆ ಮಗು ನಮ್ದ ಇಲ್ಲ, ಡಿ ಎನ್ ಎ ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವೆಲ್ಲ ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ, ಅದರ ಒಳ್ಳೇದೇನಪ್ಪ ಅಂದರೆ ಡೆಮೋಕ್ರಸಿನಲ್ಲಿ ಈ ಡಿ ಎನ್ ಎಗಳು ಪ್ರಯೋಗಾಲಯಗಳು ಬಂದ ನಂತರ ಆ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು ಹತ್ತು ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು ಡಿ ಎನ್ ಎ ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿಗೆ ಬೀಳೋವಂಥದ್ದೇನಿಲ್ಲ, ಡಿ ಎನ್ ಎ ಮಾಡ್ಬೋದು. ಅದನ್ನೇ ಅದನ್ನೇ ಇಟ್ಟರು ಅವರು. ಅವರು ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತೊಗೊಂಡಿದ್ರು, ಡಿ ಎನ್ ಎ ಆಗಬೇಕು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಭಾಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ಟವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ಸವರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದರೆ ಭಾಳಷ್ಟು ಜನರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದೊಂದು ಟೆಸ್ಟ್ ಆಗ್ಬಿಡಲಿ. ಅದಕ್ಕೆ ಹೇಳಿದ್ದು ಬಡವ್ರ ಮಾತನ್ನು ಸಹಜವಾಗಿ ಯಾರೂ ನಂಬೋದಿಲ್ಲ. ಆದರೆ ಇವತ್ತು ಟೆಸ್ಟ್ ಆಯಿತು, ಡಿ ಎನ್ ಎ ರಿಪೋರ್ಟ್ ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, ಡಿ ಎನ್ ಎನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಅದನ್ನು ನಿಮಗೆ ಹೇಳಬೇಕು ಅಂತ ನಾನು ಇವತ್ತು ನವರಾತ್ರಿ ನಡೀತಾ ಇದ್ರೂ ಕೂಡ ನಿಮ್ಗೆ ಹೇಳ್ಬೇಕು, ಯಾಕಂದರೆ ನೀವೆಲ್ಲ ಭಾಳ ಇದರಿಂದ ನಿಂತು ಮಾಡಿದರೆ ನಿಮಗೆ ಮೊದಲನೇ ಸುದ್ದಿ ಕೊಡಬೇಕು ಅಂಥೇಳಿ ನಾನು ಬಂದೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತು. ಆದರೆ ಈಗಿನ ಮುಂದೆ ಏನು ಮಾಡಬೇಕಪ್ಪ ಅಂದ್ರೆ ನಾನು ನಾನು ನನ್ನ ಅಭಿಪ್ರಾಯ ಇದು, ಅವರವರು ಏನಾದರೂ ಆಗ್ಬೋದು. ಇನ್ನು ಕೇಸಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ.
ಕಾನೂನು ಪ್ರಕಾರ
ಇದಕ್ಕೆ ದಾಖಲೆ ಸಿಗ್ತದೆ ಈಗ ಡಿ ಎನ್ ಎ?
ಅಲ್ಲ, ಅದು ಸಿಕ್ಕುತ್ತೆ, ಕೋರ್ಟಲ್ಲಿ ಸಿಕ್ಕುತ್ತೆ ಅದು.
ಇಲ್ಲಿ ಈಗ ನಿಮ್ಮ ಹತ್ರ ಇಲ್ಲ.
ಅಲ್ಲ, ಅದು ನಾನು ಕೊಡೋಂಗಿಲ್ಲ ಅಷ್ಟೇ. ಅದು ಅಷ್ಟಾಗಿ ನಮಗೆ ಕಾನೂನು ಹಾಂ ನಾನು ನೋಡಿದ್ದೆ ನಾನು ನೋಡಿದ್ದೀನಿ ಅಲ್ಲ, ಇದು ಕೋರ್ಟಿಗೆ ನಿನ್ನೆ ಸಬ್ಮಿಟ್ ಮಾಡಿದ್ದಾರೆ ಕೂಡ, ನಿನ್ನೆ ಸಬ್ಮಿಟ್ ಆಗಿದೆ ಸಂಜೆ ಸಂಜೆ ಹೌದು, ಇಲ್ಲೇ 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 ಪುತ್ತೂರಿನಲ್ಲಾಗಿದೆ.
ರಿಪೋರ್ಟ್ ನಿಮಗೆ ತೋರಿಸಿಲ್ವಾ? ನಿಮಗೆ ರಿಪೋರ್ಟ್ ತೋರಿಸಿದಾರಾ? ಅಲ್ಲಿ ಲ್ಯಾಬ್ ಲ್ಯಾಬಿಂದ.
ಹೌದು ಹೌದು ಹೌದು. ಅದು ಸೀಲ್ಡ್ ಕವರ್ ಬರ್ತದೆ, ಆ ಸೀಲ್ಡ್ ಕವರ್ ಓಪನ್ ಮಾಡಿ ಅಲ್ಲಿ ಕೋರ್ಟಿಗೆ ಕೊಟ್ಟಾದ್ಮೇಲೆ ನಮಗೆ ಹೇಳಿದ್ದಾರೆ ಹಾಗೆ ಇದು ಈಗ ನಾನು ಹೇಳೋದು ಹೋರಾಟದ ಮೂಲಕ ಇನ್ನು ಅವರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗಾಗಿ ಮಾಡೋಕ್ಕೆ ನಾವು ಬಿಡೋದಿಲ್ಲ. ಒಂದು ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಯಾಕಂದರೆ ಜಗನ್ನಿವಾಸ್ ಅವ್ರನ್ನು ನಾನು ಇವತ್ತವರೆಗೂ ಭೇಟಿ ಮಾಡಿಲ್ಲ ಅಂತ ಅವಕಾಶ ಅವರು ಕೊಟ್ಟಿಲ್ಲ. ನಾನು ಬಯಸಿದ್ದೆ, ನನಗೆ ಸಿಗಲಿಲ್ಲ. ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಮಾ ಟೀಚರ್ ಆಗಿದ್ದರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವರು ಆಲೋಚನೆ ಮಾಡಬೇಕು. ಈಗ ನಮಗೆ ಬಂದಿರೋ ನಮಗಿರೋ ಒತ್ತಡ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಹೇಳೋದು ಇಲ್ಲ ಅಷ್ಟು ಅನ್ಯಾಯ ಮಾಡಿ ನಿಮ್ಮ ಸಮಾಜಕ್ಕೇನೆ ಆತ ಒಂಥರ ನಿರ್ಲಕ್ಷ್ಯ ತೋರಿದ್ದಾರೆ, ಯಾಕೆ ಬಿಡಬೇಕು, ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ. ಆದರೆ ನಾವು ಯಾವುದೂ ಅದಕ್ಕೆ ಒಪ್ಪೋದಿಲ್ಲ. ಆ ಗಂಡ ಹೆಂಡತಿಯಾಗಿ ಬಾಳಿ ಆ ಹುಟ್ಟಿರೋ ಮಗುಗೆ ಅವನ ಅಪ್ಪನ ಪ್ರೀತಿ ಸಿಗಬೇಕು. ಸಮಾಜದಲ್ಲಿ ತಂದೆ ಇಲ್ಲ ಅಂದರೆ ಏನಾಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದು ಬದುಕಿದ್ದಾಗಲೇ ತಂದೆ ನನಗೆ ಹಿಂಗೆ ಮಾಡಿಬಿಟ್ಟ ಅಂತೇಳಿ ಆ ಮಗುವಿನ ಮೇ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಈಗ ಟ್ರಯಲ್ ಮುಂದಿನ ವಾರದಿಂದ ನಡೆಯುತ್ತೆ. ಯಾವುದೇ ಕಾರಣಕ್ಕೆ ಕಾನೂನು ಪ್ರಕಾರ ಆತ ಆ ಮಗುವಿನ ತಂದೆ ಅಲ್ಲ ಅನ್ನೋದು ಎಲ್ಲೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ನಮ್ಮ ಮನವಿ ಅಷ್ಟೇ, ಆ ಮಗುವಿಗೆ ಅಪ್ಪ ಬೇಕು, ಆ ಆ ಹುಡುಗಿಗೆ ಮದುವೆ ಮಾಡಿಕೊಂಡು ಆ ಮನೆ ತುಂಬಿಸ್ಕೋಬೇಕು. ಮತ್ತು ಎಲ್ಲ ಅವರೇನು ಕೇಳ್ತಾರೆ ಅದನ್ನು ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಾನೇ ನಿಂತು ಮಾತುಕತೆಯನ್ನು ಮಾಡ್ತೀನಿ. ಆ ಒಂದು ಸಂಸಾರ ಹುಟ್ಟಾಕೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕೋ ನಾನು ಅವ್ರ ಜೊತೆ ನಿಂತು ಸಹಕಾರ ಕೊಡ್ತೀನಿ. ಇದನ್ನು ಸಮಾಪ್ತಿ ಮಾಡಬೇಕು. ಆಮೇಲೆ ಇದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಪಾಠ ಆಗಬೇಕು. ಲಕ್ಷಾಂತರ ಈ ಥರ ಪ್ರಕರಣಗಳು ದೇಶದಲ್ಲಿ ನಡೀತವೆ, ಎಲ್ರಿಗೂ ಇದೇ ಥರ ನ್ಯಾಯ ಸಿಗುತ್ತೆ ಅಂತ ಭಾವಿಸಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ, ನಂಬಿಕೆ ಮೇಲೆ ಕಾಲೇಜುಗಳಿಗೆ ಕಲಿಸ್ತಾರೆ.
ಅವರು ಒಂದೊತ್ತಿದ್ದು ಮಕ್ಕಳು ಮೂರೊತ್ತು ತಿನ್ನಬೇಕು ಅನ್ನೋ ಒಂದೇ ಒಂದು ಗುರಿನಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ತಂದೆ ತಾಯಿ ಸಂಸಾರ ಸಂಬಂಧಗಳ ಬಗ್ಗೆ ಒಂದು ಬದ್ಧತೆಯಿಂದ ನಡ್ಕೋಬೇಕು. ಎಲ್ರಿಗೂ ಈ ಥರ ನ್ಯಾಯಾಲಯಕ್ಕೆ ಹೋಗಿ ಅವನೇ ನಿಮ್ಮಪ್ಪ ಅನ್ನೋ ಅಂತ ತಂದು ತೋರಿಸೋವಂಥ ಸಂಖ್ಯೆ ತುಂಬ ಕಡಿಮೆ. ಅದಕ್ಕೆ ಇದೊಂದು ಪಾಠನೂ ಆಗಬೇಕು ಹೆಣ್ಣುಮಕ್ಕಳಿಗೆ. ಅದಕ್ಕೆ ಇದಕ್ಕೋಸ್ಕರ ಎಷ್ಟು ಜನ ಎಷ್ಟು ಜನ ಪಾಪ ಭಾಳ ರಾಜ್ಯಾದ್ಯಂತ ಆ ಮಗುಗೆ ಅಪ್ಪ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ಆ ಮಗು ತಬ್ಬಲಿ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ಇವರೆಲ್ಲರೂ ನಿಂತು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಮಾಹಿತಿ ಹಂಚ್ಕೋಬೇಕು ನಿಮ್ಮ ಮುಖಾಂತರ ಅಂತ ನಾನು ಬಂದಿದ್ದೇನೆ. ಇಷ್ಟು ನಿಮ್ಮ ಹತ್ರ ಹೇಳಬೇಕು ಅಂತ. ಮುಂದೆ ಕಾನೂನು ವ್ಯವಸ್ಥೆಯಲ್ಲಿ ನಡೆಯುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಕಾನೂನು ಸಂವಿಧಾನದಲ್ಲಿ ಭಾಳ ಕಠಿಣವಾಗಿದೆ. ಅದು ಯಾರನ್ನೂ ಬಿಡೋದಿಲ್ಲ, ಯಾವುದಕ್ಕೂ ಮುಲಾಜ್ಗಿರಿ ಇಲ್ಲ. ಇದನ್ನೇನಾದ್ರೂ ನಾವು ಸಾಫ್ಟಾಗಿ ನಂಜುಂಡಿಯವ್ರು ಮಾತಾಡ್ತಾ ಇದ್ದಾರೆ ಅನ್ನೋಂಥ ಬೇರೆ ರೀತಿ ಆಲೋಚನೆ ಮಾಡಬಾರ್ದು. ನಮ್ಮ ಸಮಾಜ ಸಾಮಾಜಿಕವಾಗಿ ದುರ್ಬಲ ಇರ್ಬೋದು, ಆದರೆ ಹೋರಾಟಗಳಲ್ಲಿ ದುರ್ಬಲ ಅಲ್ಲ ನಾವು. ಈ ಥರ ನೂರು ಪ್ರಕರಣಗಳು ಬಂದ್ರೂ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ. ಆದರೆ ಇದು ಸಂಸಾರ, ಇದು ನಾವು ತಲೆ ತಗ್ಗಿಸೇ ಅವ್ರ ಹತ್ರ ಮಾತುಕತೆಗೆ ಹೋಗ್ತೀನಿ ನಾನು. Because ನಾವು ಹೆಣ್ಣು ಮಗು ಪರ ಇರೋರು ಇರ್ತೀವಿ ನಾವು. ತಪ್ಪಾಗೋಗಿದೆ, ಕ್ಷಮಿಸುವಂಥ ಔದಾರ್ಯ ಮನಸ್ಸನ್ನು ಅವ್ರ ತಂದೆ ತಾಯಿಗಳು ತಗೋಬೇಕು. ಮತ್ತು ಆ ಸಮಾಜದಲ್ಲಿ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ಅವರೆಲ್ಲ ಆಲೋಚನೆ ಮಾಡಬೇಕು. ಆಮೇಲೆ ನಿಮಗೆಲ್ಲ ಗೊತ್ತಿರೋಂಗೆ ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾಯಿದೆ. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. ಪುತ್ತೂರು ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾನಿಲ್ಲಿ ಏನು ಮಾಡೋಕ್ಕೆ ಬಂದಿಲ್ಲ. ನಾನು ಇವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಈಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು, ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ, ಅವರೇ ಮಾಡಿಸ್ಲಿ. ಬಜರಂಗ ದಳ ಇದೆ, ಶ್ರೀರಾಮ್ ಸೇನೆ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ashok rai ಅವರಿದ್ದಾರೆ ನನ್ನ ಸ್ನೇಹಿತರು, ಆರ್ ಎಸ್ ಎಸ್ ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ.
ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಣುಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ. ಇದನ್ನು ಕೊಡಿಸ್ಬೇಕು ಅಂತ ನಾನು ಈ ಕ್ಷೇತ್ರದ ಪುತ್ತೂರಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ಮಗುವಿಗೆ, ಈ ಫ್ಯಾಮ್ಲಿಗೆ ಒಂದು ಅವಕಾಶ ಮಾಡಿಕೊಡಿ, ಮಾಡಿಸ್ಕೊಡಿ. ನಾನೆಲ್ಲೋ ಬೆಂಗಳೂರಿಂದ ಬಂದು ನಾನು ಹೋರಾಟ ಮಾಡೋದಕ್ಕೂ ನಮ್ಮ ಸಮಾಜ ನಿಂತು ಹೋರಾಟ ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಆಯಿತು. ನಾವು ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಆಯಿತು. ಅದಕ್ಕೋಸ್ಕರ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ಇದನ್ನಲ್ಲಿ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ಇದನ್ನು ಒಳ್ಳೆ ರೀತಿಯಲ್ಲಿ ಮುಕ್ತಾಯ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೇನೆ.
ಸರ್, ಈಗ ನೀವಾಗಲಿ ಮೇಡಮ್ ಕಡೆ ಮನೆಯವರಾಗಲಿ ಪಿ ಜಿ ಅವರ ಮನೆ ಜೊತೆ ಮುಖಾಮುಖಿ ಆಗಲಿಲ್ಲ ಈ ಪ್ರಕರಣ ಆದ ನಂತರ ಅಲ್ಲ, ನೀವು ತುಂಬ ಪ್ರಯತ್ನ ಪಟ್ಟರಿ, ಆಗಲಿಲ್ಲ.
ಇಲ್ಲ ಇಲ್ಲ, ಆಗಲಿ.
ಈಗ ನೀವು ಹೇಳಿದಾಗೆ ಬಯಾಲಜಿಕಲ್ ಫಾದರ್ ಅನ್ನೋದು ಕನ್ಫರ್ಮ್ ಆಗಿದೆ ಅಲ್ವಾ?
ಹೌದು ಸರ್,
ಅದೊಂಥರ ಕೋರ್ಟ್ ತನ್ನದೇ ಆದ ಹಾದಿಯಲ್ಲಿ ಹೋಗ್ತಾ ಇದೆ.
ಹೌದು ಸರ್, ಹೌದು ಸರ್.
ಸೊ ಈ ಮುಖಾಮುಖಿಯನ್ನು ಈಗ ನೀವು ಇನ್ನು ಕೈ ಬಿಡ್ತೀರಾ? ಈಗ ಹೇಳುವ ಪ್ರಕಾರ ಅವರು ಮಾಡಲಿ ಅಂತಂದ್ರೆ ನೀವು ಕೈ ಬಿಡ್ತೀರಾ ಅಥವಾ?
ಇಲ್ಲ ಇಲ್ಲ, ನಾನು ಅಲ್ಲ, ನಾನು ಅವ್ರಿಗೆ ಮೊದಲನೇ ಸ್ಥಾನ ಬಿಟ್ಕೊಡ್ತೀನಿ ಅಂತ. ನಾನು ಹಿಂದೆ ಹೋಗೋ ಪ್ರಶ್ನೆ ಇಲ್ಲ. ನಂಜುಂಡಿಯವರೇ, ನೀವು ಆದಮೇಲೆ ಯಾಕೆ ನನಗೆ ಹೇಳಲಿಲ್ಲ ಅಂತ ಆರೋಪ ಬೇಡ ಅಂತ ಈಗ ನಿಮ್ಮ ಮುಖಾಂತರನೂ ಹೇಳ್ತೀನಿ, ನಾನು ಫೋನಲ್ಲೂ ಮಾತಾಡ್ತೇನೆ. ಅವ್ರ ಮಧ್ಯೆ ವಹಿಸ್ಕೊ ಮಧ್ಯಸ್ಥಿಕೆ ವಹಿಸ್ಕೊಂಡು ನಾನು ಇರ್ತೇನೆ ಜೊತೆಲಿ. ಇವ್ರಿಗೊಂದು ನೆಲೆ ಕಾಣೋವರೆಗೂ ನಾನು ಒಂದೇ ಒಂದು ಹೆಜ್ಜೆನೂ ಹಿಂದೆ ಇಡೋದಿಲ್ಲ. ಆದರೆ ನನ್ನ ಸ್ಥಾನದ ಏನು ಮೊದಲನೇ ಸ್ಥಾನದಿಂದ ಅದನ್ನು ಅವ್ರಿಗೆ ಕೊಡ್ತೇನೆ, ನೀವು ಮಾಡಿ ಅಂತ. ಯಾಕಂದರೆ ಈ ಕ್ಷೇತ್ರದವರು ಆಕೆಗೆ ರಕ್ಷಣೆ ಕೊಡ್ಬೇಕು ಸರ್, ನೀವೇ ಕಾಪಾಡ್ಬೇಕು ಆಕೆನ.
ಅವರೇನಾದರೂ ಮಾತಾಡ್ತಾರೆ ಈಗ?
ಅವ್ರು ಮಾತಾಡ್ತಾರೆ,
ವಿಕ್ಟಿಮ್
ಅವರ ತಾಯಿ ಮಾತಾಡ್ತಾರೆ.
ಇಬ್ಬರು
ಅಲ್ಲ
ಅಲ್ಲಲ್ಲ, ವಿಕ್ಟಿಮ್ ಮಾತಾಡ್ತಾರೆ.
ಮಾತಾಡ್ತಾರೆ, ಇಬ್ಬರು.
ಸರ್, ಅದಕ್ಕಿಂತ ಮೊದಲು ಈಗ ಕೇಸನ್ನು ಮುಂದುವರಿಸೋದಕ್ಕೆ ಆಸ ಹೆಚ್ಚಾಗಿ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಇಲ್ಲ, ಕೇಸನ್ನು ಅಂದರೆ ನಾನು ಏನು ಹೇಳ್ತೀನಿ, ಮೊದಲನೇ ಸ್ಥಾನ ಬಂದು ಸಂಸಾರ ಮಾಡೋದಕ್ಕೆ ಒಂದು ರಾಜಿ ಸಂಧಾನ ಮಾಡ್ಕೊಳ್ಳಿ ಅಂತ.
Okay sir, okay,
ಇಲ್ಲ ಅಂದ್ಬಿಟ್ರೆ ಬೇರೆ ದಾರಿನೇ ಇಲ್ಲಲ್ಲ. ಕೇಸಂತೂ ವಾಪಸ್ ತೊಗೊಳಕ್ಕಾಗೋದೇ ಇಲ್ಲ. ವಾಪಸ್ ಯಾವಾಗ ತೊಗೋಬೋದು ಅಂದರೆ ಇಬ್ಬರು ಕಾಂಪ್ರಮೈಸ್ ಹಾಕಿ ಇಬ್ಬರು ನಾವು ಅವ್ರಿಗೊಂದು ಜೀವನ ಕೊಡ್ತೀವಿ ನಾವು ಅಂತಂದಾಗ ಅದು ನಾನು ಹಿಂದೆ ಹೋಗೋದು ಇಲ್ಲ, ಕೇಸ್ ವಾಪಸ್ಸು ತೊಗೊಳೋದಿಲ್ಲ. ಹೇಳಿ ಸರ್.
ಅಂದ್ರೆ ಈಗ
ಹಾಂ,
ಕೇಸಲ್ಲಿ ನೀವು ವಾಪಸ್ ತಗೊಳ್ಬೇಕಾದ್ರೆ ಅಮಿಕೇಬಲ್
ಹೌದು,
ಮುಗಿಬೇಕು.
ಮುಗಿಬೇಕಾ?
ಜಾಯಿಂಟು ಇಬ್ಬರು ಹೋಗಿ ಹುಡುಗಿಗೂ ನಾವು ಮಾಡ್ಕೋ ಮದುವೆ ಮಾಡ್ಕೋತೀವಿ, ಅವ್ರಿಗೆ ನ್ಯಾಯ ಕೊ ಅವರೇ ಹೇಳ್ಬೇಕಲ್ಲ.
ಹಾ, ಅವರು ಮನ ಮನವೊಲಿಕೆ ಮಾ ಮನವೊಲಿಕೆಗೆ ಬಗ್ಗದಿದ್ರೆ ಏನ್ ಮಾಡ್ತೀರಿ?
ಅದಕ್ಕೆ ಬೇರೆ ಬೇರೆ ಹಾಂ ಕಾನೂನೇ ಈಗ ಅಪ್ಪನ ಪ್ರಶ್ನೆನೇ ಇಲ್ವಲ್ಲ ಸರ್.
ಈಗ ಮದ್ ಅಲ್ಲ, ಮದುವೆ ಆದ್ರೆ ಅವ್ರದ್ದು ಸಮ ಸಂಸಾರ ಕಂಟಿನ್ಯೂ ಆಗ್ತದೆ ಮುಂದೆ.
ಅದು ಆಮೇಲೆ ನೋಡೋಣ ಸರ್, ಮದುವೆ ಆಗಲಿ ಸರ್. ಎಂತೆಂಥವ್ರು ಬದಲಾವಣೆ ಆಗಿಲ್ವ ಸರ್? ಎಂತೆಂಥವ್ರು ಒಂದು ಹೆಣ್ಣಿಗೋಸ್ಕರ ನೂರು ಜನನ ಕಡ್ದು ಹೋಗ್ಬಿಟ್ಟು ಮತ್ತೆ ಬಂದು ಹೆಣ್ಣನ್ನು ಮದುವೆ ಮಾಡ್ಕೊಂಡಿಲ್ವ ಸರ್? ಎಂತೆಂಥವ್ರು ಏನೇನೋ ಆಗಿಲ್ವ ಸರ್? ಅದು ಹೆಣ್ಣಿಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ ಸರ್. ನೋಡೋಣ, ಮದುವೆ ಮಾಡ್ಕೋಣ. ಆಮೇಲೆ ಅವರಿಬ್ಬರು ಬಾಳ್ವೆ ಸರಿಯಾಗಿ ಆಗೋದಿಲ್ಲ ಅಂತ ನಾವ್ಯಾಕೆ ತೀರ್ಮಾನ ಮಾಡ್ಬೇಕು ಸರ್?
ಅದು ಅವರಿಗೆ
ಒಳಗಡೆನೇ ಅವರಿಬ್ಬರು ಚೆನ್ನಾಗೂ ಇರ್ಬೋದಲ್ಲ ಸರ್, ಇವತ್ತಿಗೂ ಚೆನ್ನಾಗಿರ್ಬೋದು, ನನಗೂ ಗೊತ್ತಿಲ್ಲದೆ ಇರ್ಬೋದು ಅದು.
ಅಲ್ವಾ ಸರ್? ಸರ್, ಒಂದು ಮಗುಗೆ ಜನ್ಮ ಕೊಡ್ತಾನೆ, ಏಳು ವರ್ಷ ಜೊತೇಲಿ ಇರ್ತಾನೆ ಅಂದ ತಕ್ಷಣ ಅದು ಗಂಡ ಹೆಂಡತಿಗಿಂತ ಮೀರಿರೋ ಸಂಬಂಧ ಸರ್ ಅದು. ನಾನು ಅನ್ಕೊಳೋದು, ಈಗ ನಾನು ಮದುವೆ ಮಾಡಿದಾಗ ನನ್ನ ಹೆಂಡ್ತಿನ ನೋಡಿ ಒಪ್ಕೊಂಡು ಮದುವೆ ಆಗಿರೋದು. ಇದು ಹಂಗಲ್ಲ, ಇದು ಅವ್ರು ಏಳು ವರ್ಷ ಜೊತೆಯಲ್ಲೇ ಇದ್ದ ಕ್ಲಾಸ್ಮೇಟ್ಗಳವರು, ತುಂಬ ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಹೇಳೋದು, ನಾನು ನನ್ನ ಅಭಿಪ್ರಾಯ ಇದು ಹಿಂಗೆ ಆಗಿದೆ ಅಂತ ಹೇಳೋಲ್ಲ ನಾನು.
ಸರ್, ಈಗ D N A test report ಬಂದಿದೆ. ಈಗ ನಿಮ್ಮ ನೆಕ್ಸ್ಟ್ ನಡೆ ಏನು ಅಂತ? ನೀವು ಹೋಗಿ ಮಾತಾಡ್ತೀರಾ?
ಇದೇ ಈಗ ನಿಮ್ಮ ಮುಖಾಂತರ ಹೇಳಿದ್ನಲ್ಲ ಮಾತಾಡ್ಸೋದು, ಅವ್ರಿಗೆಲ್ಲ ಈಗ ಮಾತಾಡ್ತೀನಿ ಸರ್. ಈಗ ಯಾಕಂದರೆ ನಿಮ್ಗೆ ಹೇಳ್ಬಿಟ್ಟೆ ನಾನು ಅವ್ರಿಗೆಲ್ಲ ಮಾತಾಡಬೇಕು ಅಂತ, ಮೊದಲು ನಿಮ್ಗೆ ಹೇಳ್ಬೇಕು ಅಂತಲೇ ಯಾರ ಹತ್ರನೂ ನಾನು ಮಾತಾಡಿಲ್ಲ, ಈಗ ನಿಮ್ಮ ಹತ್ರನೇ ಮಾತಾಡಿದ್ದು ಈ ವಿಚಾರನೂ.
ಈಗ ಆರಂಭದಲ್ಲಿ ಕೆಲವು ರಾಜಕೀಯ ಮುಖಂಡರ ಜೊತೆ ಹೇಳಿದ್ರಿ, ಅವರ ಗಮನಕ್ಕೆ ತಂದಿದ್ದೀರಿ ಅಂತ ಹೇಳಿದ್ರಿ.
ಹ್ಞೂ ಹೌದು,
ಈಗ ಈ ಡಿ ಎನ್ ಎ ವರದಿಯನ್ನು ಅವರ ಗಮನಕ್ಕೆ ತಂದು ಮತ್ತೆ ಮಾತಾಡುವ.
ಈಗ ಮಾಡ್ತೀನಿ ಸರ್, ಇವತ್ತೇ ಮಾಡ್ತೀನಿ, ಇಲ್ಲಿಂದ ಹೋಗೋವಾಗ ಮಾತಾಡ್ತೀನಿ.
ಈಗ ಅವರಿಗೆ ಆರೋಪಿ ಆರೋಪಿಗೆ ಇದು D N A test ಇದು
ಅಲ್ಲ, ಮೊದಲ ಹಂತದಲ್ಲಿ
ನಿನ್ನೆನೇ ಗೊತ್ತಾಗಿದೆ ಸರ್, ನಿನ್ನೆನೇ ಗೊತ್ತಾಗಿದೆ.
ಮಾಡಿದ್ರು ಆರೋಪಿಗೂ.
ಆರೋಪಿ ಗೊತ್ತಾಗಿದೆ ಸರ್.
ಓ ಎಸ್,
ಈಗ
ಸರಿ, ಒಂದು ನಿಮಿಷ. ಈಗ ಈ ಈ ಹಿಂದೆ ನೀವು ಮಾತಾಡಿದಿರಿ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಪ್ರಭಾಕರ್ ಭಟ್ ಜೊತೆ ಮಾತಾಡಿದ್ರಿ, ನಳಿನ್ ಕುಮಾರ್, ಆಗ ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸಿಕ್ಕಿತ್ತು.
ಏನು?
ಮಾಡ್ತೀನಿ, ಇಂದ ಟ್ರೈ ಮಾಡ್ತೀನಿ, ಅವರು ಮನವೊಲಿಸ್ತೀವಿ ಅಂತ ಹೇಳಿದರು ಅವರು.
ಹಾಂ.
ಆಗ ಅವ್ರು ಇನ್ನೊಂದು ಹೇಳಿದ್ರೆ ನೀವು ಹೇಳಿದ್ರಿ ಅಂದ್ರೆ ಯಾವುದಕ್ಕೂ ಡಿ ಎನ್ ಎ ಬರಲಿ ಅಂತ ಒಂದು ಎಲ್ಲೋ ಒಂದ್ ಕಡೆ ಅವರಿಗೆ ಒಂದು ಡೌಟ್ ಇರಬೇಕು, ಇದ್ದಿರ್ಬೋದು, ಹೇಳಕ್ಕಾಗಲ್ಲ.
ಅಲ್ವಾ? ಅಲ್ವಾ?
ಹೌದು, ಪಾಸಿಟಿವ್ ಬರ್ತದಾ ನೆಗೆಟಿವ್ ಬರ್ತದ ಗೊತ್ತಿಲ್ಲ.
ಸಹಜವಾಗಿ ಇರುತ್ತಲ್ಲ ಸರ್, ಅಲ್ವಾ ಸರ್? ಈಗ ಅಲ್ವಾ ಸರ್, ಈಗ ಅವ್ರು ಏನು ಮಾತು, ಅದಕ್ಕೆ ನಾನು ಹೇಳಿದ್ದು, ಇನ್ನು ಎಲ್ಲೋಗಿ ಏನು ಮಾಡ್ತೀರಾ?
ಸೊ ಈಗ ಕ್ಲಿಯರ್ ಆಗಿದೆ ಅಲ್ಲ.
ಹೌದು.
ಮನುಷ್ಯತ್ವ ಇರೋ ಯಾವ ವ್ಯಕ್ತಿನೂ ಅಪ್ಪ ಮಾಡಿ ಸಾಕು ನೀನು, ಅವನು ಅವ್ರ ಮಗು ಕೊಟ್ಟಾಯ್ತು ಆಯಿತು ಬಂದ್ಬಿಡು ನೀನು ಅಂತ ನನಗೆ ಗೊತ್ತಿರೋ ಮನುಷ್ಯರು ಯಾರು ಹೇಳೋದಿಲ್ಲಲ್ಲ. ಈಗ ಒಂದು ವೇಳೆ ಒಂದು ವೇಳೆ ನಾನು ಹೇಳ್ತೀನಿ ಸರ್, ಆ ಮಗುಗೆ ಅವನ ಅಪ್ಪ ಅಲ್ಲ ಅನ್ನೋದೇನಾದರೂ ಡಿ ಎನ್ ಎಲ್ ಬಂದಿದ್ದರೆ ಈ ಹುಡುಗಿ ಸ್ಥಿತಿ ಏನು ಸರ್? ಏನು ಸರ್, ಈ ಸಮಾಜ ಎಲ್ಲ ತಾಯಿದಿರ್ಗೂ ಕೂಡ ಅವ್ರ ಅಪ್ಪ ಯಾರು ಅನ್ನೋದು ಅವರ ಅಪ್ಪ ಮಾವ ಅತ್ತೆ ಮಾಮನಿಗೆ ಡಿ ಎನ್ ಎ ಮಾಡಿಸೇ ಮಾಡಬೇಕು ಅನ್ನೋದು ಆಗ್ಬಿಟ್ರೆ ನಾವು ನೀವೆಲ್ಲ ಇಲ್ಲಿ ಕೂರಂಗೆ ಇಲ್ವಲ್ಲ ಸರ್? ಹಾಂ, ಒಂದು ಹೆಣ್ಣು ಹೇಳಿದಾಗ ಆಯಿತು, ಕಾಂಟ್ರವರ್ಸಿ ಇದೆ, ನೀವು ನಂಬಿಲ್ಲ, ಓಕೆ, ಇದ್ರ ಮೇಲೆ ಏನು ಮಾಡ್ತೀರಾ? ಈಗ ಆ ಮಗು ಆ ಮನೆ ವಾರಸ್ದಾರ ಸರ್ ಅವನು. ಇವತ್ತು ಸಣ್ಣ ಮಗು ಸರ್, ನಾಳೆ ದೊಡ್ಡವನಾದರೆ ನಮ್ಮ ತಾತ ಯಾರು ಅಂದರೆ ಜಗನ್ನಿವಾಸ ಅಂತಾನೆ, ಯಾರೂ ಅವನು ಅಲ್ಲಾಡ್ಸೋಕ್ಕಾಗೋಲ್ಲ. ನಮ್ಮಪ್ಪ ಶ್ರೀಕೃಷ್ಣ ಅಂತಾನೆ, ಏ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಮತ್ತು ಇನ್ನೇನು ಬೇಕು ಸರ್? ಸರ್ ಇವತ್ತು ನಾವಿರ್ತೀವಿ.